ಕಾಡು ಕತ್ತಲಾಗಿ ನಾಡು ಬೆಳಕಾಗುವಂತಹ ಹೊತ್ತು ಗುತ್ತಿನಾರೆ. ನನ್ನ ರಾಜ್ಯಸ್ಥಾನದಲ್ಲಿ ನಿಂತು ಕೇಳುವಂತಹ ವಾಡಿಕೆ, ಕೇಳುವಂತಹ ಪ್ರಶ್ನೆ ಏನಾದ್ರೂ ಉಳಿದಿದೆಯಾ ಗುತ್ತಿನಾರೆ? ಬಹಳ ಒಳ್ಳೆ ಪ್ರಾರ್ಥನೆ, ಬಹಳ ಒಳ್ಳೆ ಪ್ರಾರ್ಥನೆ ಗುತ್ತಿನಾರೆ. ನಿಮ್ಮ ಜಾಗ ನಾನು ಹಿಂದಿರಿಸಿ ಕೊಡ್ತೇನೆ, ಊರಿನವರ ಜಾಗವನ್ನು ನಾನು ನಿಮ್ಗೆ ಹಿಂದಿರಿಸಿ ಕೊಡ್ತೇನೆ. ಆದ್ರೆ ನಾನಿಲ್ಲಿವರೆಗೆ ನಿಮಗೆ ಕೊಟ್ಟಂತ ನೆಮ್ಮದಿಯನ್ನ ನೀವು ಹಿಂತಿರಿಸಿ ಕೊಡ್ಬೋದಾ ಗುತ್ತಿನಾರೆ?
ಪರವಾಗಿಲ್ಲ.
ಕೋರ್ಟಿಗೆ ಹೋಗ್ತಿ, ಆದ್ರೆ ನಿನ್ನ ತೀರ್ಮಾನ ಮೆಟ್ಲಲ್ಲಿ ನಾನು ಮಾಡ್ತೇನೆ. ಜಾಗ ಊರಿನವ್ರದ್ದು, ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರ್ಬೇಕಾಗ್ತದೆ.
ಕೊಂಡಾಣ ಕ್ಷೇತ್ರ ಪಂಡ ಮಾತೆರೆಗ್ಲ ಗೊತ್ತಿತ್ತಿನ dakshina kannada ಜಿಲ್ಲೆಡೆ ಒಂಜಿ ಪ್ರಸಿದ್ಧ ಪ್ರಸಿದ್ಧವಾಯಿನ ಕ್ಷೇತ್ರ. ಆ ಕ್ಷೇತ್ರಡು ಎಂಕುಲು ದುಂಬು ಸರಿ ಇಜ್ಜಿ, ಒವ್ವೇ ಒಂಜಿತ್ತ ಮುಲ್ಪ ವ್ಯವಸ್ಥೆದ ಸರಿ ಇಜ್ಜಿ ಇಂದ್ ಪನ್ಪುನೇಡ್ದಾವರ ಎಂಕಲ್ನ ಒಂಜಿ ಕಮಿಟಿ ಎರಡು ಸಾವಿರದ ಇಪ್ಪತ್ತೊಂದು ಬತ್ತಿನೆಡ್ದ್ ಬೊಕ್ಕ ಒಂಜಿ ಮುಲ್ಪ ಅಷ್ಟಮಂಗಳ ಪತ್ತದಿಂತ ಪ್ರಶ್ನೆ ದೀತ. ಮಾತೆರೆನ್ ಲೆತ್ತುದು ಪ್ರತಿಯೊಂಜಿ ಸಂಬಂಧಪಟ್ಟನಕ್ಲೆ ಚಾಕರಿದಕ್ಲೆ ಬತ್ತನೆ ಇತರ ಜನಕ್ಲೆನ್ ಲೆತ್ತುದು ಪ್ರಶ್ನೆ ಪತ್ತದಿಂತ ಆತುಂಡು. ಐಟ್ ಮಾತ ಈ ಮುಲ್ಪ ಒಂಜಿ ಜೀರ್ಣೋದ್ಧಾರ ಆವೊಡು ಬೈದಿಂಡು. ಐತೊಟ್ಟಿಗೆ ಭಂಡಾರದ ಇಲ್ಲ್ ದೈವದ ಪುದಾರ್ಡ್ ಇಜ್ಜಿ ಇಂದ್ ಪನ್ಪುನ ಬಗ್ಗೆಡ್ ಬತ್ತನೇಡ್ದಾವರ ಮುಲ್ಪ ಮಾತ ಕೆಲಸ ಸಾಧಾರಣ ಕರಿ ವರ್ಷ ಮೇ ಪದಿನೆರಡು ತಾರೀಕು ಬ್ರಹ್ಮಕಲಶ ಆತುಂಡು. ಒಂಜಿ ಕಡಿಮೆ ಕಡಿಮೆ ಒಂಜಿ ರಡ್ಡ್ ಕೋಟಿ ಮುಟ್ಟದ ಎಂಕ್ಲೆಗ್ ದಾನಿನಕಲ್ನ ಅವು ಐತ ವಸ್ತು ರೂಪೊಡು ಬೈದಿನ ಶ್ರಮದಾನೊಡು ಮಾತಾಯಿನ ಸಾಧಾರಣ ಎರಡು ಕೋಟಿ ಮುಟ್ಟ ಆವು. ಐಟ್ ಒಂಜಿ ಕೆಲಸ ಅಂಚಿನ ಪ್ರಶ್ನೆ ತೋಜಿಲೆಕ್ಕನೆ ಬೈದಿನ ಒಂಜಿ ಭಂಡಾರದ ಇಲ್ಲ್ ದೈವದ ಪುದಾರ್ಡ್ ಇಜ್ಜಿ. ಪ್ರಾಮುಖ್ಯವಾಯಿನ ಕೆಲಸ ಭಂಡಾರ, ದೈವದ ಭಂಡಾರ. ದೈವದ ಭಂಡಾರ ಉಪ್ಪುನಿ ಬೇತೆ ಖಾಸಗಿ ಸ್ಥಳಟ್ ಉಂಡು. ಅಕಲ್ಡೆಲ್ಲ ಒಂಜಿ ಅಷ್ಟಮಂಗಳ ಪ್ರಶ್ನೆ ಅಕ್ಲೆ ಜನದೀದ್ ಅಕ್ಲು ಬತ್ತಿತ್ತೇರು. ಅಕ್ಲು ಆಯ್ನಾತ್ ಬೇಗ ಕ್ಷೇತ್ರದ ಪುದಾರ್ಡ್ ಎಂಕುಲು ಭಂಡಾರದ ಇಲ್ಲ್ ಮಂತು ಕೊರ್ಪ ಅಂದ್ ಆ ಇಲ್ಲದ ಯಜಮಾನ್ಯನಕ್ಲು ಪಂತೇರು. ಐಕ್ ವಿರುದ್ಧವಾದ ಬೇರೆ ಐಕ್ ಕೊರಿಯರೆ ಬುಡಂದನಾರು ಬೇರೆ ಮಾತ್ರ ಈ ಮುತ್ತಣ್ಣ ಶೆಟ್ರು. ಇಡೀ ತೊಂದರೆ ಕೊರ್ಪುನ ಮುತ್ತಣ್ಣ ಶೆಟ್ರು. ಆ ಜಾಗಗುಲ ಮುತ್ತಣ್ಣ ಶೆಟ್ರಿಗ್ಲ ಸಂಬಂಧದ ಅಲಜಿ, ಅಕ್ಲೆಗ್ ದೂರೋಡು ಸಂಬಂಧ ಮಾತ್ರ. ಆಂಡ ಅಕ್ಲು ಐನ್ ಮಂತು ಕೊರ್ತಿಜೆರ್. ಆಂಡ ಅಕಲ್ಡ ಅಕ್ಲು ಅಷ್ಟಮಂಗಳ ಪ್ರಶ್ನೆ ಕೇಂದ್ ಪಂಡು ಪೋಯ್ಕಲ ಒಂಜಿ ವರ್ಷ ಮುಟ್ಟ ಕಾತ. ಎಂಕುಲು ಐನ್ ಜನವರಿ ಇರುವತ್ತೆರಡು ತಾರೀಕು ಪೋದು ಪತ್ತು ಜನ ಪೋದು ಜಾಗದ ಅಕಲ್ಡ ಪೋದು ಕೇಂಡ ಐತ ಒಂಜಿ ಮಂತು ಕೊರ್ಲಿ ಅಷ್ಟಮಂಗಳ ಪ್ರಶ್ನೆ ನಿಕ್ಲು ಪಂತಾರು. ಅಂಚ ಅಕಲು ಐತ ಖರ್ಚು ವೆಚ್ಚದ ಎಂಕುಲು ಮನ್ಪುವ ಸಮಿತಿ ಇರುದು ಪಂಡ ಐಕ್ ಪತ್ತು ದಿನೊಟ್ಟು ಪನ್ನೇಕ ಪನ್ನೇ ಪನ್ನೇಕ ಐಕ್ ಉತ್ತರ ಅಕಲ್ನ ಒವ್ಲ ದಾಲ ಇಜ್ಜಿ. ಐತೊಕ್ಕ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷರ ಮುಖಾಂತರ ಕಮಿಟಿದ ಮುಖಾಂತರ ಒಂಜಿ ಲೆಟ್ರ್ ಪೋಂಡು ಕೊರುಂಡು ರಿಜಿಸ್ಟರ್ಡ್ ಮಂತ ವ್ಯವಸ್ಥಾಪಕ ಸಮಿತಿ ಲೆಟ್ರ್ ರಿಜಿಸ್ಟರ್ಡ್ ಲೆಟ್ರ್ ಮಂತ ರಿಕ್ವೆಸ್ಟ್ ಲೆಟ್ರ್ ಆಯ್ತು ಗ್ರಾಮಸ್ಥರು ಪೋದು ಕೇಂಡೇರು ಕೂಡ ಒಂಜಿ ಲೆಟ್ರ್ ಅಕಲೆ ಕೊರ್ಂಡು. ಆಂಡ ಒಯ್ಕಲ ಮೂಜಿ ಮೂಜಿ ಲೆವೆಲ್ ಕೊರ್ಂಡಾಲ ಅಕಲೆ ಎಂಕಲೆಗ್ ಸರಿಯಾದ ಸಮ ಸಮರ್ಪಕವಾಯಿನ ಉತ್ತರ ಎಂಕಲೆ ಕೊರ್ತುಜೆರ್. ಅಪ್ಪ ದಾದ ನನ ದಾದ ಅಂದ್ ಪನ್ನಗ ಐಕ್ ನನ ದುಂಬುಗು ಫ್ಯೂಚರ್ಗ್ ದಾದ ಅಂದ್ ಪಂಡ ಐಕ್ ಪರ್ಯಾಯ ವ್ಯವಸ್ಥೆಗೆ ಒಂಜಿ ದಿಂತ ಮುಲ್ಪ ಪ್ರಶ್ನೆ ದೀಂಡ್ ತಾಂಬೂಲ ಪ್ರಶ್ನೆ. ತಾಂಬೂಲ ಪ್ರಶ್ನೆ ಕ್ಷೇತ್ರದ ಕೈತಲೆ ಭಂಡಾರದ ಇಲ್ಲ ಆವೊಡು ಪನ್ಪುನ ಯೋಗ್ಯವಾಯಿನ ಸ್ಥಳ ತೂದು ಅಲ್ಲಿ ಭಂಡಾರದ ಇಲ್ಲಿ ಮಂತದ ಎಂಕಲೆ ಜನವರಿ ಎನ್ಮ ಇಂದು ನಮ್ಮ ತಾಂಬೂಲ ಪ್ರಶ್ನೆ ನವೆಂಬರ್ ಇರುವತ್ತೊಂಬ ತಾರೀಕು ಒಂಜಿ ದಿಂತ ಪ್ರಶ್ನೆ ಆತನು ಮಾತೆರೆನ ಲೇಯ್ದ ಇಂದುವೆ ಜರ್ತಿನಕಲೇರ್ಲ ಬೈಜೇರು. ಆಂಡ ಊರುದಕ್ಲು ಮಸ್ತ್ ಜನ ಬೈದೇರು. ಊಸ್ತಕ ಊರುದಕ್ಲಿನ ತೀರ್ಮಾನ ಪ್ರಕಾರ ತಾಂಬೂಲ ಪ್ರಶ್ನೆ ತೋಜಿಲೆಕ್ಕನೆ ಮುಲ್ಪ ದೇವಸ್ಥಾನದ ಪಕ್ಕ ಒಂಜಿ ಪತ್ತು ಸೆನ್ಸ್ ಜಾಗ ದೆತೊಂಡು ಐಟ್ಲ ಐನ್ ಸೆನ್ಸ್ ದಾನಿನಕ್ಲು ದೆತ್ತು ಕೊಡ್ತೇರು. ಭಂಡಾರದ ಇಲ್ಲಿ ಎಂಕ್ಲು ದೆತ್ತು ಕೊರ್ನ ಜಾಗಡ ಆವಡುಂದು ಪಂತೇರು. ಅಂಚನೆ ಐನ್ ಸೆನ್ಸ್ ಜಾಗ ಕಮಿಟಿದ ಲೆಕ್ಕೊಡು ದೀದಿಂಡು. ಆಂಡ ಐನ್ ಸಾಧಾರಣ ಪೂರ ಎಂಕುಲು ಜನವರಿ ಎಣ್ಮ ತಾರೀಕಿಗೆ ಕೆಸರು ಕಲ್ಲು ಪಾಡ್ದ ನಿರಂತರ ಕೆಲಸ ಐನ್ ಹಿಡ್ದವರ ಸ್ವಲ್ಪ ಪರ್ಸೆಂಟ್ ಕೆಲಸ ಆವಡುತ್ತುಂಡು. ಈಗ ನೆಲತ್ತ ಒಂಜಿ ಜಲ್ಲಿ ಪಾಡ್ದು ಸಿಮೆಂಟ್ ವೈಪುನಲ ಒಂಜಿ ಸುಣ್ಣ ಬಣ್ಣ ಕೊರ್ಪುನ ಮಾತ್ರ ಒಂಜಿ ಕೆಲಸ ಬಾಕಿ ಇತ್ತಿಂಡು. ಬೊಕ್ಕ ಪೂರ ಕೆಲಸಲ ಆತುಂಡು. ಸಾಧಾರಣ ಒಂಜಿ ಇತ್ತೇನೆ ಒಂಜಿ ಮುಪ್ಪ ಲಕ್ಷ ರೂಪಾಯಿ ಮುಟ್ಟ ಖರ್ಚು ಆತುಂಡು. ಅವು ನಮ್ಮ ಗ್ರಾಮಸ್ಥರಿಗೆ ಲಾಸ್ ಆತುಂಡು. ಗ ಸರಕಾರದ ಕಾಸತ್ತು ಎಂಕಲೆ ಲೆಕ್ಕಂತ ಏರು ಮಿದೆಟ್ ಏರು ಭಕ್ತಿಯರು ಉಳ್ಳೇರು ಅಕಲು ಕಾಣಿಕೆ ಬಾಡ್ದನ ಕಾಸತ್ತಂದೆ ಸರ್ಕಾರದ ಒಂಜಿ ರೂಪಾಯಿ ಈತಿನಟ ದೆಕ್ಕದಲ್ಲ ಬೈಜಿ. ಐನಿಡ್ದವರ ಎಂಕಲು ಬೊಕದಾಲತ್ ಕಾನೂನು ಪ್ರಕಾರ ಏರು ಐನು ಮಂತದೇರ ಮಂತದಿನ ಏರು ಪಂಡದು ಎಂಕ್ಲೆ ಗೊತ್ತುಲ ಉಂಡು. ಅಕಲ ಮಂತಿನಕಲ್ನ ಮಿತ್ತ್ ಕ್ರಮ ದೆತೊಂದು ಅಕಲೇರ್ದು ವಸೂಲಾತಿ ಮಂತದು ಮುಲ್ಪ ಐಡ್ದು ಪೊರ್ಲುದ ಮುಲ್ಪ ಭಂಡಾರದ ಇಲ್ಲಿ ಒಂಜಿ ತಿಂಗಳದಲ್ಲೇ ಕಟ್ಟುದು ಕೊರ್ರುದು ಎಂಕಲ್ನ ಮಾಧ್ಯಮದ ಮುಖಾಂತರಲ ಮಾ ಸ ಇಲಾಖೆದಕಲ್ಡಲ ಪೂರ್ಣಲ ಎಂಕಲ್ನ ವಿನಂತಿ ಆತೆ.
ಮತ್ತೆ ದಾದ ಗೊತ್ತುಂಡೆ ನಿನ್ನೆ ಏರು ಪುಡತ್ತೇರು ಬಣ್ಣ ಗೊತ್ತುಂಡು ತಗಲ ಪುದರ್ ಬಣ್ಣ ಪುದರ್ ಬಣ್ಣ
ಗೊತ್ತುಂಡು ಗೊತ್ತುಂಡು ಮುತ್ತಣ್ಣ ಶೆಟ್ರು, ಐಡ್ದೊಕ ಧೀರಾಜು ಕೊಂಡಾಣ ಒಂದು ಶ್ರೀಧರ್, ಐದು ಬೊಕ್ಕ ನವೀನ್ ಶೆಟ್ಟಿ ಮಾಡೂರು, ಐದೊಕ ಶಿವರಾಜ್ ಶಿವಪ್ರಸಾದ್ ಆಚಾರ್ಯ, ಪ್ರಸಾದ್ ಮಡ್ಯಾರ್, ಈತ ಮಾತ ಮಾತಾರೆಲ್ಲ ಎಂಕ್ಲೆ ಗೊತ್ತುಂಡು, ಏರಿಂದೇ ಗೊತ್ತುಂಡು. ಅಕ್ಲೇನ್ ಬತ್ತು ಬಾಯಿ ಬಿಡ್ಪಣದನ್ನ ಅಕ್ಲೇರ್ದು ವಸೂಲು ಅಂತ ನಾಂಡ್ ಎಂಕ್ಲೆ ಬೋಡ್ದಂಡು ಎಂಕಲ್ನ ಕಾಸು ದೈವದ ದೈವದ ಕಾಸು ಅತ್ತೆ ಎಂಕ್ಲೆ ಪರಕೆ ಬಾರ್ದನ ದೈವದ ಒಂದೆಟ್ಟು ಅಕೌಂಟ್ ಇಡ್ತನ ಕಾಸಾಂಡ ಐಕೆ ತೋನ.
ಮತ್ತೆ ಒಂದು ಪುಡತ್ತನತೆ ಐತ ಬಗ್ಗೆ ಪೊಲೀಸ್ ಇನ್ಫಾರ್ಮೇಶನ್ ಅಂತಾರೆ ಈಗಲೇ.
ಪೊಲೀಸ್ ದಾಖಲೆ ಯಾನು ಮುರಣಿ ಎನ್ನ ಅವಧಿ ಮುಗಿದಿಂಡು ಮುರಣಿ ಗುರುವಾರದಾನಿ ಇರುವತ್ತೊಂಬತ್ತು ತಾರೀಕಿಗೆ ಯಾನು ಆಡಳಿತ ಅಧಿಕಾರಿಗೆ ಕೋಟೆಕಾರ ಪಟ್ಟಣ ಪಂಚಾಯತ್ ಆಡಳಿತ ಅಧಿಕಾರಿಗೆ ಇಲಾಖೆದ ಆದೇಶ ಪ್ರಕಾರ ಯಾನು ಅಧಿಕಾರ ಹಸ್ತಾಂತರ ಮಂತೆ ಅಕ್ಲ ಬೈದೇನೆ ಬೇರೆ ಅಧಿಕಾರಿ ಹೋದು ಪೊಲೀಸ್ ಸ್ಟೇಷನ್ ಹೋದು ಕಂಪ್ಲೇಂಟ್ ಮಂತೇರಿ ಎಫ್ ಐ ಆರ್ ದಾಖಲೆ ಆತಂಡು. ಐತ ಬಗ್ಗೆ ನಾನು ಅಂಚಿನ ಕ್ರಮ ಗೆತ್ತೊಂಡು ಬೇರೆ ಕ್ರಮ ಗೆತ್ತೊಂಜೇರ ಗಿದ್ದ ಸಂಘಟನೆ ದಾಖಲೆ ಸೇರೊಂದು ಉಳ್ಳೇರು ಐನ್ ಆಡೆಗೆ ಬುಡ್ಪುಲಕ್ಕ ದಾಲ ಪ್ರಶ್ನೆ ದಾಲತಿ ಮತ್ತದು
ಒಂದು ಒಂದು ಸಾಧಾರಣ ಒಂಜಿ ವಾ ಪೊರ್ತುಡು ಆತಂದು
ಒಂದು ಕಾಂಡೆ ಎಣ್ಮ ಗಂಟೆ ಹಿಡ್ದು ಎಣ್ಮರ ಗಂಟೆದ ಒಳಗೆ ಆತಂಡು.
ಅನ್ನ ಸಾಧಾರಣ ಏರ ತೂಯಿನಾಕ್ಲೇರ್ಲ ಉಲ್ಲೆರ್
ಉಳ್ಳೇರು ತೂಯಿನಾಕ್ಲು ಉಳ್ಳೇರು ಅಕ್ಲು ಸಮ ಸಂದರ್ಭ ಪೂರ್ಣಾಗ ಅಕ್ಲು ಸಾಕ್ಷಿ ಪನ್ಪೇರು ಬರ್ಪೇರು.
ಈರ್ ಪಂಡರ್ ತೂತಾರಂದು ಆ ತೂಯಿನಾಕ್ಲ ಪುದರ್ ಸ್ಟೇಷನ್ ಕೊಡ್ತಾರ ನಿಕ್ಲ ಕಂಪ್ಲೇಂಟ್ ಮಂತಾರ.
ಸಾರ್ವಜನಿಕರಿಗೆ ಕೊಡ್ತುಂಡು. ಬೊಕ್ಕ ಆರ್ಲ ಅಧಿ ಅಧಿಕಾರಲ ಯಾನ್ ಪುದರ್ ಪಂತೆ ಏರೇರು ಪಂತೆ ಡೌಟ್ದ ಮಿತ್ತ್ ಪಂತ ಎಂಕುಲು ಅಕ್ಲು ದರ್ಪುವಾದ ಎಂಕುಲು ಓಡಲಾದ ಪನ್ನ ಅಂದೆಟ್ಟಿ ಎಂಕುಲು ಅಕ್ಲ ಪುದರ್ ಕೊಡ್ತುಂಡು.
ನಾನೀಗ ದುಂಬುದ ಅಂದು ಎಂಚ ಕೆಲಸ ಎಂಚ ನಾನು ನೆತ್ತ್ ಬೊಕ್ಕ ನೆತ್ತ ಪುಡತಿನ ಬಗ್ಗೆ
ಹೋಯ್ತಾ ಪುಡತನ ಬಗ್ಗೆ ಎಂಕಲ್ನ ಕೆಲಸ ಈಗ ಅಧಿಕಾರಿನಕಲ್ನ ಕೆಲಸ. ಎಂಕಲ್ ಅಧಿಕಾರಿಗೆ ಪೂರ್ತಿ ಪೂರ್ತಿ ಎಂಕ್ಲು ಜವಾಬ್ದಾರಿ ಕೊಡ್ದು ಆತಂಡು. ಈಗ ಅಧಿಕಾರ ಹಸ್ತಾಂತರ ಮಂತೇನೆ ವ್ಯವಸ್ಥಾಪನಾ ಸಮಿತಿದ ಅಂಡರ್ ತೆಜ್ಜಿ ಅವು ಪುನೀತ ಅಧಿಕಾರ ನಕಲ್ನ ಎಟ್ಟು ಉಪ್ಪುಂಡು. ಇಂದು ಸಾವಿರದ ಒಂಬೈನೂರ ಮೂವತ್ತ ಒಂದು ಮೂವತ್ತ ಒಂದು ಸರಗ ಡಿ ಸಿನ ಅಂಡರ್ ಇತ್ತಂಡು. ಆಂಡ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜಜ್ಮೆಂಟ್ ಆದ್ರೆ ಗ್ರಾಮ ದೈವ ಅಂದ್ ಬಂದು ಜಜ್ಮೆಂಟ್ ಆತಂಡು. ಜಜ್ಮೆಂಟ್ದ ಕಾಪಿಲ ಎನಡು ಉಂಡು ಇತ್ತದತ್ತಿ. ಸಾಧಾರಣ ಒಂದು ಸಾವಿರದ ಒಂಬೈನೂರ ಐವತ್ತ ಎರಡು ಧಾರ್ಮಿಕತೆ ಇಲಾಖೆ ಪ್ರತಿ ಒಂಜೆಲ್ಲ ಉಂಡು. ಸಾವಿರದ ಒಂಬೈನೂರ ತೊಂಬತ್ತೇಳು ಈ ಇಪ್ಪತ್ತೈದನೇ ಆ್ಯಕ್ಟ್ ಪ್ರಕಾರ ಒರಂಬ ಒರಂಬ ಜನತ ವ್ಯವಸ್ಥಾಪನಾ ಸಮಿತಿದ ಕಮಿಟಿ ದಕ್ಕಲು ಐಟು ಒಂಜಿ ಅಧ್ಯಕ್ಷ ಎಂದು ಸರ್ಕಾರದ ಕಾನೂನಾತ್ಮಕವಾದ ಉಂಟು.
ಬೊಕ್ಕ ನೀನು ಪುಡತ್ತ ಒಂಜಿ ಉದ್ದೇಶ ಉಪ್ಪುಂಡು ಅತೆ, ವಾ ಉದ್ದೇಶಕ್ಕೋಸ್ಕರ ಪುಡತೇರು?
ಅವು ಎಂಕ್ ಅವು ವಾ ಉದ್ದೇಶ ಬಂಡ ಅಕಲ್ದ ಬುಡ ಕೇರ್ನಕಲೇನ ಬಾಯಿ ಬುಂಡ ಅಕಲ ಪಣ್ಬೇರು ಅದು ಉದ್ದೇಶ ಎಂಕ್ ಐತ ಉದ್ದೇಶ ಗೊತ್ತುತ್ತಂಡ ಯಾನ್ ಈತ ಮಾತ ಮನ್ಪೊಡುಂದಲ್ಲ. ಉಂಡು ಇಜ್ಜಿನತ್ತ ಕೇನ್ನೆಗ್ ಉದ್ದೇಶ ಉಂಡು. ಭಂಡಾರದ ಇಲ್ಲಲ್ಲ ಬೈದನ ಕಾಸು ಬಂಗಾರು ಇನಿ ಮುಟ್ಟ ಇಡೆ ಲೆಕ್ಕೋಗು ಬೈಜಿ. ಅಲ್ಪ ಬೊಂಬಾಯಿ ಪೋಣಗ ಅತ್ರ ಪಿದಾಯೂರುಗು ಪೋಣಗ ಕೆಲವು ಜನ ಬತ್ತದ ಅಕಲೆ ಅಕಲೆಗ್ ಪ್ರಾರ್ಥನೆ ಪಂಡದು ಬರ್ತದೆ ಪ್ರಾರ್ಥನೆ ಮನ್ಪುವೆರು. ಅಲ್ಪ ಕಾಸಲ ಬಂಗಾರಲ ಕೊರ್ಪೇರು. ಪಂಡ ಜಾತ್ರೆ ವಾ ಟೈಮ್ ಇಜ್ಜಿ ವರ್ಷೋಡು ರಡ್ಡು ಸರ್ತಿ ಜಾತ್ರೆ ಪೋಂಡು. ಒಂಜಿ ಪ ಜನವರಿ ಪದಿಮೂಜು ತಾರೀಕು ಒಂಜಿ ಕಟ್ಟೆ ಜಾತ್ರೆ, ಬೊಕ್ಕ ಮೂಲು ಪೋಪುನೆ ಕೊಂಡಾನೋಡು ಕೊಡಿಯೇರ್ದು ಬಂಡಿ ಉತ್ಸವ.